C times ನ್ಯೂಸ್ಗೆ ಸ್ವಾಗತ. ಶ್ರೀನಿವಾಸಪುರ ಶ್ರೀನಿವಾಸಪುರದಲ್ಲಿ ವ್ಯಾಪಾರಸ್ಥರು ಹಾಗೂ ರೈತರ ಅಳಲು. ಮಾಧ್ಯಮದವರೊಂದಿಗೆ ಮಾತನಾಡಿದ ರೈತರು ಹಾಗೂ ವ್ಯಾಪಾರಸ್ಥರು, ಈ ವರ್ಷ ನಮಗೆ ತುಂಬಾ ನಷ್ಟ ಆಗಿದೆ. ನಾವು ಸರ್ಕಾರಕ್ಕೆ ಮನವಿ ಮಾಡಿದ್ದೀವಿ ಹಾಗೂ ಪ್ರತಿಭಟನೆಗಳು ಸಹ ಮಾಡಿದ್ದೀವಿ. ಆದರೆ ನಮಗೆ ಏನೂ ಪ್ರಯೋಜನ ಆಗಲಿಲ್ಲ. ಎಲ್ಲ ಪಕ್ಷದವರು ಬಂದು ಪ್ರತಿಭಟನೆಯಲ್ಲಿ ಪಾಲ್ಗೊಂಡಿದ್ದರು. ಆದರೆ ಪ್ರಯೋಜನ ಆಗಲಿಲ್ಲ. ಶಫಿವುಲ್ಲಾ ಎಂಬುವರು ವ್ಯಾಪಾರದಲ್ಲಿ ನಷ್ಟ ಆಗಿದ ಕಾರಣ ಹೃದಯಾಘಾತದಿಂದ ಸಾವನ್ನಪ್ಪಿದ್ದಾರೆ. ಶಫಿವುಲ್ಲಾ ಕುಟುಂಬಸ್ಥರು ನಮಗೆ ನಮ್ಮ ಮನೆಯಲ್ಲಿ ಮದುವೆಯಾಗಬೇಕಾದ ಹೆಣ್ಣು ಮಕ್ಕಳಿದ್ದಾರೆ, ನಮಗೆ ಸಹಾಯ ಮಾಡಿ ಎಂದು ಸರ್ಕಾರಕ್ಕೆ ಮನವಿ ಮಾಡಿದರು.
ಕೋಲಾರಿಂದ ಇಲ್ಲಿ ಶ್ರೀನಿವಾಸಪುರ ಬಂದಿದ್ದೀನಿ.
ಹೌದು.
ಇನ್ನು ಮಾವಿನಕಾಯಿ ರೇಟ್ ತುಂಬ ಕಮ್ಮಿ ಇದೆ.
ಕಮ್ಮಿ ಕಮ್ಮಿ.
ಮೊನ್ನೆ ಎಲ್ಲ ಇದು ಟಮಾಟೆ ಬೇರೆ ರೇಟ್ ಇಲ್ವಾ? ಮೊನ್ನೆ ಎಲ್ಲ ಯಾರೋ ಅನ್ವರ್ ಅಂದರೆ ಅವರು ತೀರೋಗಿದ್ದಾರಂತೆ, ಗೊತ್ತಾಯ್ತು ವಿಷಯ.
ಹೌದು.
ಅದಕ್ಕೋಸ್ಕರ ಬಂದಿದ್ದೀನಿ ಸರ್. ನೀವು ಯಾವ ಊರು, ಎಲ್ಲಿಂದ ನೀವು ಇಲ್ಲಿ?
ನಮ್ಮದು ಸೋಮೇನಪಲ್ಲಿ ಪಂಚಾಯತಿ, ಪೆಗಲ್ಪಲ್ಲಿ ಗ್ರಾಮ. ನಾವು ಆಂಜನೇಯ ಅಂತ. ನಮ್ಮದು ಒಂದು 50 ಎಕರೆ ಮಾವಿನ ತೋಟ ಇದೆ. ಇವಾಗ ಔಷಧಿ ಹೊಡ್ಯೋಕ್ಕೆ ಒಂದು 4 ಲಕ್ಷದಿಂದ 5 ಲಕ್ಷ ಆಗಿದೆ. ಇವಾಗ ಟ್ಯಾಕ್ಟ್ರಿಗೂ ಕೂಲಿಯವ್ರಿಗೂ ಬರ್ತಾ ಇಲ್ಲ. ಇಲ್ಲಿ ಬಂದರೆ 3 ರೂಪಾಯಿಗೆ ಮಾರ್ತಾರೆ. 3 ರೂಪಾಯಿ ತಗೊಂಡೋಗಿದ್ರೆ 4 ಟನ್ ಹಾಕ್ತೀವಿ ಒಂದು ಟ್ಯಾಕ್ಟ್ರಿಗೆ, 12,000 ರೂಪಾಯಿ ಬರ್ತದೆ. ಕೂಲಿಯವ್ರಿಗೆ ಟ್ಯಾಕ್ಟ್ರಿಗೆ 7,000 ಕೊಡಬೇಕು. ಇನ್ನು ಕಮಿಷನು 1,000 ರೂಪಾಯಿ ಆಗುತ್ತೆ. ಆಯಿತಾ? ಈ ಖರ್ಚು ಬರ್ಚು ಎಲ್ಲ ಒಂದು ಎಕ್ಸ್ಪೆಂಡಿಚರ್ 1,000 ರೂಪಾಯಿ ಆಗುತ್ತೆ. ಆಮೇಲೆ ಇದು ನಮ್ಗೆ ಉಳಿಯೋದೇನಿದೆ? ಒಂದು 2,000 ಉಳಿಯುತ್ತೆ ಒಂದು ಟ್ಯಾಕ್ಟ್ರಿಗೆ. 2,000 ತಗೊಂಡೋಗಿ ಔಷಧಿ ಅವ್ರಿಗೆ ಕೊಡೋದಾ, ನಾವು ಮನೆಗೆ ತಿನ್ನೋದಾ, ನಾವೇನು ಬಂದು ನಮ್ಮ ಖರ್ಚು ಮಾಡೋದಾ?
ಫೋನ್ ಕರಿಯೋ ಬೋಲ್ ಬಹು. ನಾಳೆ ಅಹಮದಾಬಾದ್.
ಇವತ್ತು ಬೆಲೆ ನಾವು ಶ್ರೀನಿವಾಸಪುರ ಬಂದಿದ್ದೀನಿ ಕೋಲಾರಿಂದ. ಇವತ್ತು ಈ ಥರ ಬೆಲೆ ಇದೆ, ಮೊನ್ನೆ ಯಾರೋ ತೀರೋಗಿದ್ದಾರೆ, ಈ ಅದ್ರ ಬಗ್ಗೆ ಸ್ವಲ್ಪ ಮಾತಾಡಿ.
ರೈತರು ಎಲ್ಲ ಮಾರ್ಕೊಂಡಿದ್ದಾರೆ, ಸ್ವಲ್ಪ ಹೆಚ್ಚು ಕಮ್ಮು.
ಹಾಂ
ವ್ಯಾಪಾರಸ್ಥರು ಸಿಕ್ಕಾಗವ್ರೆ. ಇವಾಗ ನಾವೇನು ಮಾರಿಲ್ಲ, ನಾವೇ ಸ್ವಂತ ಕೀಳ್ತಾ ಇದ್ದೀರಿ.
ಹಾಂ.
ನಮಗೆ ಕಷ್ಟ ಏನು ಗೊತ್ತಾಗ್ತಾ ಇದೆ. ವ್ಯಾಪಾರಸ್ಥರು ಪಾಪ ಇವಾಗ ಅಲ್ಲೆಲ್ಲ ನೋಡ್ಬಿಟ್ಟು ಬಂದು ಹಂಗೆ ಅಟ್ರಾಕ್ಟ್ ಆಗಿದ್ದಾರೆ. ರೇಟೇ ಇಲ್ಲ. ಎಷ್ಟು 2 ರೂಪಾಯಿ 3 ರೂಪಾಯಿ ಹೋಗ್ತಾ ಇದೆ ಜ್ಯೂಸು. ಬಾದಾಮಿ ಬಂದು 12 ರೂಪಾಯಿ 13 ರೂಪಾಯಿ.
ಮಲ್ಲಿಕಾ ಸರ್, ಮಲ್ಲಿಕಾ ಇದು ಬೇರೆ ಬೇರೆ ರಾಜಕೀಯ.
ಹಾಂ, ಮಲ್ಲಿಕೆ ಅದು ಕಡಿಮೆ, ಅದು ಹೋಗ್ತಾ ಇದೆ ಒಂದು 20-25 ರೂಪಾಯಿ ಹೋಗ್ತಾ ಇದೆ. ಅದು 60 ರೂಪಾಯಿ 70 ರೂಪಾಯಿ ಹೋಗ್ಬೇಕಾಗಿತ್ತು.
ಹೌದಾ?
ಹಾಂ,
ಜ್ಯೂಸ್ಗೆ ಅದೆಲ್ಲ.
ಅದೆಲ್ಲ ಜ್ಯೂಸ್ಗೆ ಹೋಗಲ್ಲ, ತಿನ್ನೋಕೆ ಹೋಗ್ತದ. ಜ್ಯೂಸ್ಗೆ ಹೋಗೋದೆಲ್ಲ ಬೇರೆ ಐಟಮ್ ಇದೆ, ಅದೆಲ್ಲ ಡೌನೇ.
ಹಾಂ ಹಾಂ.
ಕಿತ್ಕೊಂಬರೋ ಅಷ್ಟೇ ಅಲ್ಲ, ಕೂಲಿ ಬರಲ್ಲ ನಮಗೆ.
ಅದೇ ಇವಾಗ ಟ್ರ್ಯಾಕ್ಟರ್ ಎಲ್ಲ ಬರೋದು, ಅವ್ರಿಗೆ ಎಲ್ಲ ಮಜೂರಿ ಕೊಡಬೇಕು.
ಹಾಂ, ಟ್ಯಾಕ್ಟ್ರದ್ದೇ 300 ಟನ್ ಕಿತ್ಕೊಂಬಂದ್ರೆ 7,000 ಬರ್ತದೆ. ನಮಗೆ ಬರೋದು ಎಷ್ಟು ಬರ್ತದೆ ಬಿಲ್ ಅಂದರೆ 10,000 ಬರ್ತದೆ.
ಮೊನ್ನೆ ಎಲ್ಲ ಇದ್ರ ಬಗ್ಗೆ ಮೊನ್ನೆ ಎಲ್ಲ ಡಿಸ್ಟಿಕ್ MLA ಎಲ್ಲ ಮಾತಾಡಿದ್ದಾರೆ.
ಹಾಂ,
ನಾವು ಏನೋ ಮಾಡ್ತೀನಿ, ಸಿದ್ದರಾಮಯ್ಯ ಹತ್ರ ಎಲ್ಲ ಮಾತಾಡಿದ್ದೀನಿ ಅಂತ ಹೇಳಿದ್ದಾರೆ.
ಏನೋ 4 ರೂಪಾಯಿ ಮಾಡ್ತೀರಿ ಅಂದವರು ಇವಾಗ ಮಾಡಲಿಲ್ಲ. ಕಾಯೆಲ್ಲ ಮುಗ್ದೋದ್ಮ್ಯಾಗ ಮಾಡಿ ಏನು ಪ್ರಯೋಜನ?
ಸೀಸನ್ ಎಂಡಿಂಗಲ್ಲಿ ಆಗುತ್ತೆ.
ಅರ್ಜೆಂಟಾಗಿ ಮಾಡಬೇಕಲ್ಲ.
ಅದೇ ಏನೋ ನಿಮ್ಗೆ ಅನುಕೂಲ ಆಗಿಲ್ಲ.
ಏನು ಅನುಕೂಲ ಆಗಿಲ್ಲ, ಅನುಕೂಲ ಆಗಿಲ್ಲ.
ಹಾಂ.
MLA ಅವ್ರಿಗೆ, ಕೋಲಾರ MLA ಅವ್ರಿಗೆ.
ಅದು ನಮ್ಮ ಈ ಶಾಸಕರ ನಮ್ಮ ಶ್ರೀನಿವಾಸ ರಮೇಶ್ ಕುಮಾರ್ ಏನು ಮಾಡಿದ್ದಾರೆ ಸರ್?
ರಮೇಶ್ ಕುಮಾರ್ ಇಲ್ಲ ಬಾಬಾ, ಅವರು ಹೋಗಿ ಹೋರಾಟ ಮಾಡಿದ್ದಾರೆ ಆಫೀಸಲ್ಲಿ.
ಅದೇ ಶಿವಾರೆಡ್ಡಿ ಸರ್.
ಹಾಂ, NC Reddy ಆದರೂ ಪ್ರಸ್ತಾಪ ಎತ್ತಲ್ಲ ಬಿಡ್ರಿ, ಯಾಕೆ ಹೇಳ್ತೀರಿ ಅವ್ರ ಮಾತು? ಅವ್ರ ಉಪಯೋಗ ಇಲ್ಲ ನಮ್ಗೆ MLA. ಅಲ್ಲ, ಗೆದ್ದಿದ್ದಾರೆ MLAನೇ, ಉಪಯೋಗ ಇಲ್ಲ.
ಹಾಂ.
ಮಾತಾಡ ಇಂಥವೆಲ್ಲ ಮಾತಾಡಲ್ಲ ಅವರು. ಅದೇ ರಮೇಶ್ ಕುಮಾರ್ ಗೆದ್ದಿದ್ರೆ ಬೈಕ್ ಮಾಡೋದು ಹೋಗಲ್ಲಿ ಸರ್ಕಾರದಲ್ಲಿ. ಹಾಂ,
ನಿಮಗೆ ಎಲ್ಲ ಲಾಸ್ ಆಗಿರೋದು.
ಲಾಸ್ ತುಂಬ ಲಾಸ್ ಆಗ್ಬಿಡ್ರಿ. ಇದು ಲಾಸು, ಟೊಮಾಟೊ ಲಾಸು, ಯಾವ ಬೆಲೆನೂ ಇಲ್ಲ.
ಹಾಂ, ಟಮಾಟ ಎಲ್ಲ.
ರೈತನ ಆರಾಮಾಗಿ ಇದ್ಬಿಟ್ರೆ ಒಳ್ಳೇದು, ಕೂಲಿಗೆ ಹೋದ್ರೆ ಒಳ್ಳೇದು.
ನೀವು ನಮ್ಮ ಗೌರ್ಮೆಂಟ್ ಸರ್ಕಾರಕ್ಕೆ ಮೆಸೇಜ್ ಏನು ಕೊಡ್ತೀರ?
ಹಾಂ, ಮೆಸೇಜ್ ಏನು ಕೊಡೋದು? ರೇಟು ನಮ್ಗೆ ಒಂದು ಬೆಂಬಲ ಬೆಲೆ ಕೊಡಬೇಕಲ್ಲ, ಬೇರೆವೆಲ್ಲ ಕೊಡ್ತಾರ, ರೈತನಿಗೇನು ಕೊಡಲ್ಲ.
ಆಮೇಲೆ ಅದೇ ಮೇನ್ ಏನು ಗೌರ್ಮೆಂಟಿಂದ ಸರ್ಕಾರದಿಂದ ಏನು ನಿಮ್ಗೆ ಅನುಕೂಲ ಏನು ಅಂತ?
ಅನುಕೂಲ ಆಗಿಲ್ಲ, ಮತ್ತೇನೂ ಆಗಿಲ್ಲ. ಹೋದ್ರೆ ಬಿಡ್ರಿ ಪಾಪ ವ್ಯಾಪಾರಸ್ಥರು ಎಲ್ಲರೂ ಹೋದ್ರು, ರೈತರು ಹೋದ್ರು.
ಬೆಂಬಲ ಬೆಲೆ ಕೊಡ್ತೀವಿ ಕೊಡ್ತೀವಿ ಅಂತ ಇದ್ದಾರೆ, ಯಾವಾಗ ಕೊಡೋದಿನ್ನ ಎಲ್ಲ.
ಹೌದು
ಏನೋ ಕೊಡ್ತಾರೆ ಅಂತ ಕೊಡ್ತೀವಿ ಕೊಡ್ತೀವಿ ಅಂತ ಪೋಸ್ಟ್ಪೋನ್ ಮಾಡ್ತಾನೇ ಇದ್ದಾರೆ. ಅದು ಏನೂ ಆಗಲಿಲ್ಲ.
ಸರ್. ಈ ಕ್ಷೇತ್ರ ನಮ್ಮ MLA NC ಏನೋ ಏನೋ ನಿಮ್ಮ ಬಗ್ಗೆ ಬಂದು ಮಾತಾಡಿ ಈ ಥರ ಪ್ರಾಬ್ಲಮ್.
ಅವರು ಬಂದು ಮಾಡಿದ್ದಾರೆ, ಆದರೂ ಏನು ಪ್ರಯೋಜನ ಆಗಲಿಲ್ಲಲ್ವ.
ಹಾಂ. ರಮೇಶ್ ಕುಮಾರ್ ಸರ್.
ರಮೇಶ್ ಕುಮಾರ್ ಹೋಗಿ CM ಹತ್ರ ಭೇಟಿ ಮಾಡಿದ್ದಾರೆ. ಅವರು ಮಾಡಿದ್ದಕ್ಕೆ ಅವರೇನೋ ಒಪ್ಕೊಂಡಿದ್ದಾರಂತೆ.
ಹಾಂ.
ನಮ್ಗಿನ್ನ ಏನೂ ಬರ್ತಾ ಇಲ್ಲಲ್ಲ.
ಮೊನ್ನೆ ಹೈಕಮಾಂಡಿಂದ ನಮ್ಮದು ಹೀರೋ ನಮ್ಮ ಸದಾನಂದ ಗೌಡ ಮತ್ತು ನಮ್ಮ ಕೋಲಾರ ಮುನ್ಸ್ವಾಮಿ ಅವರೆಲ್ಲ ಬಂದು ಹೋಗಿದ್ದಾರೆ.
ಎಲ್ಲರೂ ಬಂದು ಹೋಗಿದ್ದಾರೆ ಸಾರ್.
ಅವ್ರು ಏನು ಹೇಳಿ ತಾವು ಏನು ಹೇಳಿದ್ದಾರೆ ಸರ್ ಮೊನ್ನೆ?
ಏನು ಮಾಡಿಸ್ತೀವಪ್ಪ, ಮಾಡ್ತೀವಿ ನಾವು, ಇದು ವಿಧಾನಸೌಧದಲ್ಲಿ ಮಾಡ್ತೀವಿ, ಮಾತಾಡ್ತೀವಿ, ನಿಮ್ಗೆ ಬರೋಂಗಂದು ಆಶ್ವಾಸನೆ ಎಲ್ಲ ಕೊಟ್ಟು ಹೋದರು. ಏನೂ ಆಗಿಲ್ಲ ಪ್ರಯೋಜನ,
ಅದೇ ಬಂದು ಹೋಗಿದ್ದಾರೆ, ಯಾರು ಏನು ಏನು ಮಾಡಿ.
ಏನೂ ಆಗಿಲ್ಲ.
ಹಾಂ
ಆಮೇಲೆ ಅವರು CM ಅವರು ಸ್ವಾಮಿ ಅವ್ರ ಹತ್ರ ಒಪ್ಕೊಂಡಿದ್ದಾರಂತೆ.
ಇನ್ನೂ ಅದು ಇನ್ನೂ ಏನು ನಮ್ಗೆ ಬರ್ತಾ ಇಲ್ಲ. ಇಲ್ಲಿ ಜನ ಪಾಪ ತುಂಬ ಕಷ್ಟದಲ್ಲಿದ್ದಾರೆ. ಕಾಯಿ ಕೀಳೋಕೆ ಕೂಡ ಅವ್ರಿಗೆ ಶಕ್ತಿ ಇಲ್ದಿರ ಆಗ್ಬಿಟ್ಟಿದೆ. ಯಾವ ಥರ ನಾವು ಮೇಂಟೈನ್ ಮಾಡ್ಬೇಕು ಸ್ವಾಮಿ? ಈ ಥರ ಮಾಡ್ತಾಯಿದ್ದಾರೆ.
ಕೇಂದ್ರ ನೀವು ಲಾಸ್ಟ್ ಗೌರ್ಮೆಂಟ್ ಕೇಂದ್ರ ಸರ್ಕಾರಕ್ಕೆ ಏನು ಹೇಳ್ತೀರಾ ಸರ್ ಮೆಸೇಜ್?
ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದು ಏನೋ ಮಾಡ್ಕೊಟ್ಬಿಟ್ರೆ ನಮ್ಗೊಂಥರ ತೃಪ್ತಿ ಆಗುತ್ತಲ್ಲ, ಕೂಲಿ ಪಾಲಿ ಏನೋ ನಮ್ಮ ಖರ್ಚು ಏನೋ ಸ್ವಲ್ಪ ಇದಾಗುತ್ತಲ್ಲ, ಅದು ಆಗಲಿಲ್ಲ.
ಹ್ಞೂ.
ಇನ್ನು
ಎಲ್ಲ MLA ಕೂತ್ಕೊಂಡು ಎಲ್ಲ ಮಾತಾಡಿದ್ದೀನಿ
ಮಾತಾಡಿದ್ದಾರೆ, ಅವರು ಮಾಡಿದ್ದಾರೆ, ಆಗಲಿಲ್ಲ. ಮಾಡ್ತೀನಿ ಮಾಡ್ತೀನಿ, ಇವತ್ತು ಮಾಡ್ತೀನಿ, ನಾಳೆ ಮಾಡ್ತೀನಿ, 3-4 ದಿನದಿಂದ ಪೋಸ್ಟ್ ಮಾಡ್ತಾನೆ ಇದ್ದಾರೆ.
ಒಟ್ಟಾಗಿ ಏನಿಲ್ಲ ಸರ್.
ಯಾವುದು ಕಾರ್ಯರೂಪಕ್ಕೆ ಬಂದಿಲ್ಲ.
ಟೊಮಾಟೊ ಬಗ್ಗೆ ಏನಿದೆ
ಟೊಮಾಟೋನೂ ಅಷ್ಟೇ ಸರ್. ಇವಾಗ 1 ಎಕರೆ ಟೊಮಾಟೊ ಮಾಡಬೇಕಂದ್ರೆ 4 ಲಕ್ಷ 5 ಲಕ್ಷ ಬೇಕು ಬಂಡವಾಳಕ್ಕೆ. ಇಲ್ಲಿ ನಾವು ನೋಡಿದ್ರೆ 50 ರೂಪಾಯಿ 60 ರೂಪಾಯಿ ಬಾಕ್ಸ್ ಮಾರ್ತಾ ಇದ್ದಾರೆ. ಅರ್ಥ ಆಯ್ತಾ? ಒಂದು 50,000 ಕೂಡ ಕೈಗೆ ಬರ್ತಾ ಇಲ್ಲ. ಅವರು ಇನ್ನು ಪ್ರಾಣ ತಗೋಬೇಕು, ವಿಷ ತಗೋಬೇಕಷ್ಟೇ, ಆ ಥರ ಆಗಿದೆ.
ಸರ್? ಬರೋ ಟೈಮ್ನಲ್ಲಿ ನಾವು ಕೋಲಾರಿಂದ ನೋಡ್ಕೊಂಡು ಬಂದಿದ್ದು, ಎಲ್ಲ ರೋಡ್ನಲ್ಲಿ ಎಲ್ಲ ಟೊಮಾಟೊ ಬಿಸಾಕೋದು.
ಈ ಬಾಡಿಗೆ ಕೊಡಲ್ಲ ಸರ್ ಅಲ್ಲಿ.
ಹಾಂ,
ತಗೊಂಡೋಗಿ ಅಲ್ಲಿ ಆಗಿದ್ರೆ ಬಾಡಿಗೆ ಬರ್ತಾ ಇಲ್ಲಲ್ಲ ಟೊಮಾಟೋಗೆ. ಆ ಥರ ಆಗಿದೆ, ಪ್ರಾಬ್ಲಮ್ ಆಗಿ ತುಂಬ ಕಷ್ಟದಲ್ಲಿದ್ದಾರೆ ರೈತರು.
ಎರಡು ಒಂದೇ ಸತಿ ಟೊಮಾಟೆ ಮತ್ತು ಮಾಂಸ ಎರಡೂ ಒಂದೇ ಸತಿ ರೇಟ್ ಡೌನ್ ಆಗಿದೆ ಈಗ ತುಂಬ.
ಹೌದೌದು, ಏನು ಬೆಲೆಯಲ್ಲೂ ಒಂದು ಕಾಸು ಸಿಗ್ತಾ ಇಲ್ಲ ಸರ್. ನಮ್ಮ ಕಡೆ ಎಲ್ಲ ಕೊತ್ತಂಬರಿ ಸೊಪ್ಪು ಹಾಕ್ತಾಯಿದ್ರು, ಅದು 1,50,000, 20,000, 30,000 ಬರ್ತಾ ಇತ್ತು ಏನೋ ನಮ್ಮ ಖರ್ಚು ಅದು ಇದು. ಇವಾಗ ಅದು ತೋಟದಲ್ಲೇ ಬಿಟ್ಬಿಟ್ಟಿದ್ದೀವಿ.
ಸರ್, ಇದಕ್ಕೆ ಯಾಕೆ ಆಕ್ಷನ್ ಯಾರೂ ಸೀರಿಯಸ್ ಆಗಿ ತಗೊಳ್ತಾ ಇಲ್ಲ? MLA ಇರಲಿ, ಲೋಕಲ್ಸ್ ಲೀಡರ್ ಇದಿರಲಿ.
ಏನು ಇದ್ದಾರೆ ಸರ್, ಈ ಎಲ್ಲ ಈ ಥರ ಆಗ್ಬಿಟ್ಟಿದೆಯಲ್ಲ.
ಹಾಂ,
ಅದು ಆಂಧ್ರ ಅವರು ಕೂಡ ನಮ್ಮ ಕಾಯಿ ಬೇಡ ಅಂತ ಅವರು ಸ್ಟಾಪ್ ಮಾಡಿಬಿಟ್ಟಿದ್ದಾರೆ.
ಅದೇ ಮೇನ್ ಆಂಧ್ರ ಮೊನ್ನೆ MLA ಅವರೆಲ್ಲ ಮಾತಾಡಿದ್ದೀನಿ, ಎಲ್ಲ ಆಯಿತು ಅಂತ ಹೇಳ್ತಾ ಇದ್ದೀನಿ.
ಹ್ಞೂ, ಅವರು ಹೇಳಿದ್ರೆ ಮಾತುಗಳಲ್ಲಿ ನಡೀತಾ ಇದೆ, ಅವ್ರ ಕೆಲಸ ನಡೀಲಿಲ್ಲಲ್ಲ.
ಹ್ಞೂ, ಗೌರ್ಮೆಂಟ್ ಅವರು ಅಲ್ಲಿ 5 ರೂಪಾಯಿ.
ಅವ್ರು ಹೇಳ್ತಾ ಇದ್ದಾರೆ, ಅದು ನಿಜವಾಗಿ ನಮ್ಗೆ ಗೊತ್ತಾಗ್ತಾ ಇಲ್ಲ.
ಹಾಂ, ಅಲ್ಲಿ
ಅವರೇನೋ ಗೌರ್ಮೆಂಟು 5 ರೂಪಾಯಿ ಕೊಟ್ಟಿದ್ದೀವಿ ಅಂತ ಹೇಳ್ತಾ ಇದ್ದಾನಂತೆ.
5.
ಅಸ್ಸಲಾಮು ಅಲೈಕುಮ್ ರಹಮತುಲ್ಲಾಹಿ ವಬರಕಾತುಹು. ಇವಾಗ ಮೊನ್ನೆ ನಮ್ಮ ಚಿಕ್ಕಪ್ಪ ಮೊಹಮ್ಮದ್ ಶಫಿವುಲ್ಲಾ ಅವ್ರದ್ದು ಮರಣ ಆಗಿತ್ತು. ಅದು ನಾನು ಮೊನ್ನೆನೇ ಹೇಳಿದ್ದೆ ಅಲ್ಲಿ ಅವ್ರ ಮನೆ ಹತ್ರನಿಂದ, ಸರ್ಕಾರನಿಂದ ಅವ್ರಿಗೆ ಪರಿಹಾರ ಕೊಡಬೇಕಂತ. ಈ ಮಾವಿನಕಾಯಿ ವ್ಯಾಪಾರ ಮಾಡಿದ್ದಾರೆ. ಮಾವಿನಕಾಯಿ ವ್ಯಾಪಾರದಲ್ಲಿ 3-4 ದಿವಸ ಮುಂದೆ ಅವರ ಹೆಂಡತಿಗೂ ಮಾತಾಡಿದ್ದಾರೆ, ಈ ಥರ ಆಗ್ಬಿಟ್ಟಿದೆ, ನನ್ನ 3 ಹೆಣ್ಮಕ್ಳದ್ದು ನಾನು ಒಡವೆ ಇಟ್ಕೊಂಡು ಮಧ್ಯೆ ಕೊಟ್ಬಿಟ್ಟಿದ್ದೀನಿ, ಇಟ್ಬಿಟ್ಟಿದ್ದೀನಿ, ಅದು ನಾನು ತೆಗೆದು ಕೊಟ್ಬಿಟ್ರೆ ಸಾಕು ಈ ಥರ ಅಂತ ಹೇಳಿದ್ದಾರೆ. ಆವತ್ತು ಅವರ ವೈಫು ಅವರು ಮಾತಾಡ್ಕೊಂಡಿದ್ದಾರೆ. ಇವಾಗ ನಾವು ಹೇಳೋದಷ್ಟೇ, ಕೇಳ್ಕೊಳ್ಳೋದಷ್ಟೇ ಸರ್ಕಾರಕ್ಕೆ. ಮಾಜಿ ಸ್ಪೀಕರ್ ರಮೇಶ್ ಕುಮಾರ್ ಅವರು ಮೊನ್ನೆ ಹೋಗಿ ಸಿದ್ದರಾಮಯ್ಯ ಹತ್ರ ಹೇಳಿದ ಮೇಲೆ ಮತ್ತೆ ನಮ್ಮದು ಹೋರಾಟ ಮುಂದೆ 15 ದಿವಸದಿಂದ ನಡೀತಾ ಇತ್ತು, ನಮ್ಮ ವರ್ತಕರದ್ದು ಮತ್ತು ರೈತರದ್ದು. ಇವಾಗ ಅದು ಸರ್ಕಾರದಿಂದ 2 ರೂಪಾಯಿ, ಕೇಂದ್ರ ಸರ್ಕಾರದಿಂದ 2 ರೂಪಾಯಿ ನಮ್ಮ ಸರ್ಕಾರದಿಂದ ಹೇಳಿದ್ದಾರೆ. ಅದು ಒಂದು ಬರೋದು ಬರುತ್ತೆ, ಆದರೆ ನಮ್ಮ ಇವ್ರಿಗೆ ಪ್ರಾಣ ಹೋಗಿರೋದ್ರಿಂದ ಇದು ನಾನು 100% ಇಲ್ಲದಿದ್ರೆ 75%, 90% ಹೇಳ್ಬೋದು. ಈ ಮಾವಿನಕಾಯಿ ವ್ಯಾಪಾರ ಮಾಡಿದ್ನಿಂದಾನೇ ಅವ್ರಿಗೆ ಈ ದುಃಖದ ವಿಷಯ ಆಗಿರ್ಬೋದು, ತೀರೋಗಿರ್ಬೋದು ಅಂತ. ಅದಕ್ಕೋಸ್ಕರ ಸರ್ಕಾರದಿಂದ ಇವರಿಗೆ ಪರಿಹಾರ ಕೊಡಬೇಕಂತ ನಿಮ್ಮ ಮುಖಾಂತರ, ಈ ಟಿವಿ ಮುಖಾಂತರ ನಾನು ಕೇಳ್ಕೊಳ್ತೀನಿ.
ಮೊನ್ನೆ ಎಲ್ಲ ಕೋಲಾರಿಗೆ ನಮ್ಮ MP ಬಂದಿದ್ದು ಸದಾನಂದ ಗೌಡ ಅವರೇ ಬಂದಿದ್ದಾರೆ.
ಹಾಂ
ಅವನು ಏನು ಹೇಳಿದ್ರು ಸರ್ ಅಲ್ಲಿ?
ಸರ್, ಅವರ ಪ್ರಯತ್ನ ಅಲ್ಲ, ಅವ್ರ ರಾಜಕೀಯ ದೃಷ್ಟಿಯಿಂದ ರಾಜಕೀಯ ವ್ಯಕ್ತಿಗಳು ಬಂದಿದ್ರು, ಎಲ್ಲರದು ಅವ್ರದ್ದು ಅವ್ರದ್ದು ಮಾಡಿದ್ದಾರೆ. ಅದರ ಮುಂದೆನೂ ಬೇರೆ ಮಾಜಿ ಸಂಸದರು ಬಂದು ಮಾಡಿದರು. ನಮಗೂ ಅವ್ರಿಗೂ ಸ್ವಲ್ಪ ಮಾತುಕತೆನೂ ಆಯಿತು. ಯಾವುದೇ ವಿಷಯದಲ್ಲಿ ಅಂದರೆ, ಯಾವುದನ್ನಲ್ಲಿ ವಿಷಯದಲ್ಲಿ, ರೈತರ ವಿಷಯದಲ್ಲಿ ಆಗಲಿ, ನಮ್ಮ ವರ್ತಕರ ಕಷ್ಟ ವಿಷಯದಲ್ಲಿ ಆಗಲಿ, ರಾಜಕೀಯ ಬೆಳೆಸಬಾರ್ದು, ರಾಜಕೀಯದಲ್ಲಿ ಇದು ಆಗಬಾರ್ದು, ಇದರಲ್ಲಿ ಪರಿಹಾರ ಯಾವ ವಿಷಯದಲ್ಲಿ ಪರಿಹಾರ ಆಗಬೇಕು, ರೈತರಿಗೆ ಒಳ್ಳೇದಾಗಬೇಕಂತ ನಮ್ಮದು ಭಾವನೆ ಇತ್ತು. ಅವರು ಬಂದಿದ್ದರು. ಅವ್ರದ್ದು ಏನನ್ನ ಉದ್ದೇಶ ಇರಲಿ, ನಮಗೇನಿಲ್ಲ. ಬಂದಿದ್ದ ದಿವಸ ಮಾತ್ರ ಅದು ಬಂದಿತ್ತಲ್ಲ, ಅವತ್ತು ಬಂದಿದ್ದರು. ಅವ್ರ ಪ್ರಯತ್ನ ಅವ್ರು ಮಾಡಿದ್ದಾರೆ. ಇವಾಗ ನಾವು ಯಾರ ಬಗ್ಗೆ ಏನು ಹೇಳೋದಲ್ಲ, ನಾವು ಕೇಳ್ಕೊಳ್ಳೋದಷ್ಟೇ. ಇದು ಎಲ್ಲರದು ಸಮಸ್ಯೆ, ಇದು ಪೂರ್ತಿ ಎರಡು ಡಿಸ್ಟ್ರಿಕ್ದೆಲ್ಲ, ಪೂರ್ತಿ ಎಲ್ಲ ಸ್ಟೇಟ್ದು ಸಮಸ್ಯೆ ಇದೆ. ಅದಕ್ಕೋಸ್ಕರ ಎಲ್ಲ DK Shivakumar ಮಾಜಿ ನಮ್ಮ DCM ಇದಾರಲ್ಲ, ಅವ್ರ ಏರಿಯಾದು ಸಾತ್ನೂರು, ರಾಮನಗರ, ಚನ್ನಪಟ್ಟಣ, ಮೈಸೂರು ಅವ್ರದ್ದು ಅಲ್ಲಿನೂ ಭಾಳ ಕಷ್ಟದಲ್ಲಿದ್ದಾರೆ ರೈತರು. ಇವಾಗ ನಮ್ಮದು ತೋತಾಪುರಿದು 3 ರೂಪಾಯಿ ಆಗಿದೆ, ಇವತ್ತೇನೋ 2.5 ರೂಪಾಯಿ ಆಗುತ್ತೆ ಹಂಗೆ ಹಿಂಗೆ ಅಂತ ಹೇಳ್ತಾ ಇದ್ದಾರೆ ನಿಮಗೆ. ಅದಕ್ಕೋಸ್ಕರ ಇದಕ್ಕೆ ಗಮನ ಸರಿ ಬೇಕು. ಇವಾಗ ಅದಕ್ಕೋಸ್ಕರ ನಾವು ಕೇಳ್ಕೊಳ್ಳೋದು, ಜಲ್ದ್ ಜಲ್ದ್ ಅಂದರೆ ಬೇಗನೆ ಇದರ ಪರಿಹಾರ ಕೊಡಬೇಕು. ಯಾವ ಥರ ಇದ್ರೆ ಇದು ಮಾಡಬೇಕು, ಮುಂದೆ ಜನ ಈ ಥರ ಆವತ್ತು ಆಗಬಾರ್ದು, ಈ ಥರ ಘಟನೆ ನಡೆಸಬಾರ್ದು ಅಂತ.